ಇವತ್ತು ಮತ್ತೊಂದು ಒಳ್ಳೆಯ ಪ್ರಸಿದ್ಧವಾದ ಒಂದು ಜೇನುಕಲ್ಲು ಅಮ್ಮನವ್ರ ಬೆಟ್ಟಕ್ಕೆ ಬಂದಿದ್ದೀರಿ. ತುಂಬ ಖುಷಿ ಆಗ್ತಾಯಿದೆ. ಬೆಳಗ್ಗೆ ಅಷ್ಟೊತ್ತಿಗೆ ಬಂದಿದ್ದೀರಿ, ಅಂದರೆ ಸುಮಾರು ಇವಾಗ ಒಂದು ಏಳು ಕಾಲಾಗಿದೆ. ಈ ಸಮಯದಲ್ಲಿ ಬಂದಿದ್ದೀರಿ, ಯಾರೂ ಇಲ್ಲ. ನಾನು ಮತ್ತು ನಮ್ಮ ತಮ್ಮ ದರ್ಶಣ್ಣು ಹಾಂ ಇಬ್ಬರು ಇವಾಗ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಹೋಗ್ತಾಯಿದ್ದೀರಿ. ಇಲ್ಲಿ ನೋಡಿ, ಪಾರ್ಕಿಂಗ್ ಮಾಡೋದಕ್ಕೂ ಜಾಗ ಇದೆ ನೋಡಿ. ಇವಾಗ ಇಲ್ಲಿ ಪಾರ್ಕಿಂಗ್ ಮಾಡ್ಬೋದು. ಇಲ್ಲಿ ಪಾರ್ಕಿಂಗ್ ನಾನು ಮಾಡಿದ್ದೀನಿ ನನ್ನ ಬೈಕು. ಇನ್ನೂ ಕೆಲಸ ಎಲ್ಲ ನಡೀತಾ ಇದೆ. ಅಲ್ಲಿ ಬೆಟ್ಟ ಇರಬೇಕು. ಆಮೇಲೆ ಇಲ್ಲಿ ಬಾತ್ರೂಮ್ಗೆ ವ್ಯವಸ್ಥೆ ಎಲ್ಲನೂ ಇದೆ, ಅಂಗಡಿಗಳು ಇದೆ. ನಿಮಗೆ ತಿಂಡಿ ತಿನಿಸಿಗೆ ಇಲ್ಲೇನು ಸಮಸ್ಯೆ ಆಗಲ್ಲ, ಇಲ್ಲಿ ತಿಂಡಿನೂ ಸಿಗುತ್ತೆ ಅಂತ ಅನಿಸುತ್ತೆ. ಇಲ್ಲೇ ಪೂಜೆಗೆ ಅಂಗಡಿನೂ ಇದೆ ನೋಡಿ. ಗಾಡಿ ಇಲ್ಲಿಗೆ ಬಂದ್ಬಿಡ್ತದೆ, ಹತ್ರನೇ ಬಂದ್ಬಿಡೋದ್ರಿಂದ ನಮಗೆ ಯಾವುದು ಸಮಸ್ಯೆ ಆಗಲ್ಲ. ಜಸ್ಟ್ ನಡೆದ್ರೆ ಒಂದು ಸ್ವಲ್ಪ ಹೊತ್ತೇನು ನಡಿಬೇಕು ಅನ್ಕೊತೀನಿ, ಹೇಳ್ತೀನಿ ಮುಂದೆ ಹೋಗ್ತಾ ಹೋಗ್ತಾ. ಬಟ್ಟು ಪರಿಸರದ ಮಧ್ಯೆ ಇರುವಂಥ ಜೇನುಕಲ್ಲು ಅಮ್ಮನವ್ರ ಬೆಟ್ಟ ಸ್ನೇಹಿತರೆ, ತುಂಬ ಅದ್ಭುತವಾಗಿದೆ ನೋಡಿ. ಇವಾಗ ಸೂರ್ಯೋದಯ ಆಗ್ತಾ ಇದೆ, ಫುಲ್ ಮುಂಜಿ ಮುಚ್ಕೊಂಡಿದೆ. ಹ್ಞೂ ಮೇಲೆ ಹೋಗೋಣ ಬನ್ನಿ. ಹಾಗೇನೆ ಮೇಲೆ ಹೋಗ್ತಾ ಸಾಲಾಗಿ ಬನ್ನಿ ಅಂತ ಇದಾಕಿದ್ದಾರೆ ಬೋರ್ಡು. ಅಂದರೆ ರಶ್ಶು ತುಂಬ ಇರ್ಬೋದು ಅನ್ಕೋತೀನಿ, ಅದಕ್ಕೆ ಇಲ್ಲಿ ಆ ಥರ ಹಾಕಿದ್ದಾರೆ. ಎಲ್ಲಂದರೆ ನೋಡ್ಕೊಂಡ್ಬಿಡ್ರಿ, ಇಲ್ಲಿ ಸಾಲಾಗಿ ಬನ್ನಿ. ಇವಾಗ ಇಲ್ಲಿ ಮರ ಇದೆ, ದೇವ್ರ ಮರ, ಹರಕೆಗಳದ್ದು ಕಟ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಹರಕೆಗಳು ಕಟ್ಟಿದ್ದಾರೆ, ಬಳೆಗಳು ಆ ಸೈಡ್ ಕಾಣಿಸ್ತಿದೆ. ಫುಲ್ಲು ಬಳೆ ಹಾಕಿದ್ದಾರೆ, ಯಾವ ಥರ ಹಾಕಿದಾರೋ ಗೊತ್ತಿಲ್ಲ. ಹ್ಞೂ ಚೆನ್ನಾಗಿದೆ. ಇಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ನಡೆದಿರಬೇಕು, ತುಂಬ ಬ್ಯಾನರ್ಗಳು ಹಾಕಿದ್ದಾರೆ. ಕಣ್ಣಿಗೆ ಬ್ಯಾನರ್ದು ಏನು ಇದು ಹೇಳ್ತಾರೆ, ಕಟೌಟ್ಸು, ಹಲಗೆಗಳು ಕಾಣಿಸ್ತಿದೆ. ಅಲ್ಲಿ ದೇವಸ್ಥಾನ ಇರ್ಬೇಕು ಆ ಸೈಡು. ಮನೆ ಹೋಗೋಣ, ಚಳಿ ಏನಿಲ್ಲ, ಕೂಲಾಗಿದೆ. ಬಟ್ಟು ಮಧ್ಯಾಹ್ನ ಏನಾನ ಬಂದರೆ ಸಿಕ್ಕಾಪಟ್ಟೆ ಹೀಟು ಅಂದ್ಕೊತೀನಿ ಸ್ನೇಹಿತರೆ. ನೋಡೋಣ ಬನ್ನಿ. ಅಲ್ಲಿನೂ ಸಾಲಾಗಿ ಬನ್ನಿ ಅಂತ ಬೋರ್ಡ್ ಹಾಕಿದ್ದಾರೆ. ಬಟ್ಟು ನಾನು ನಮ್ಮ ತಮ್ಮ ಬಿಟ್ಟು ಯಾರಿಲ್ಲ ಅನ್ಕೊತೀನಿ. ಹ್ಞೂ ಅಷ್ಟರಲ್ಲೇ ಇಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ. ಇಲ್ಲಿ ಮೆಟ್ಲುಗಳೆಲ್ಲ ಹಾಕಿದ್ದಾರೆ. ಇಲ್ಲಿ ಪಾದರಕ್ಷೆ ಬಿಟ್ಬಿಟ್ಟು ನೋಡ್ರಿ ಹಿಂಗೇನೆ ಒಳಗೋಗೋದು ನೋಡಿ. ಇಲ್ಲೇನೋ ಇದೆ, ಏನಿರ್ಬೋದು ಇಲ್ಲಿ? ಓ, ಕೊಳ ಎಷ್ಟು ನೀಟಾಗಿದೆ ನೋಡಿ ನೀರು ಕೊಳದಲ್ಲಿ. ನೋಡ್ಕೊಂಡ್ಬಿಡ್ರಿ. ಈ ಥರ ಸ್ವಚ್ಛವಾಗಿ ಇಟ್ಕೊಂಡ್ರೆ ನೋಡೋದಕ್ಕೂ ಖುಷಿ ಆಗುತ್ತಲ್ಲ ಸ್ನೇಹಿತರೆ. ಅದಕ್ಕೆ ಹೇಳೋದು ಸ್ವಚ್ಛತೆ ಕಾಪಾಡಿ, ಸ್ವಚ್ಛತೆ ಕಾಪಾಡಿ ಅಂದ್ಬಿಟ್ಟು. ಬನ್ನಿ ಇವಾಗ ದೇವ್ರ ದರ್ಶನ ಮಾಡೋಕೆ ಹೋಗೋಣ. ಸ್ಟಾರ್ಟ್ ಆಯಿತು. ಅಬ್ಬಾ, ಸೌಂಡ್ ನೋಡಿ ಹೆಂಗೆ ಬರ್ತಾಯಿದೆ. ಅದು ಗಂಟೆ ಇದು ಒಡೆದೋಗಿದೆ ನೋಡ್ಕೊಂಡ್ಬಿಡ್ರಿ. ಇಲ್ಲಿ ತುದಿ ಇದೆಯಲ್ಲ, ಇದು ಒಡೆದೋಗಿದೆ. ಆದ್ರೆ ಸೌಂಡ್ ನೋಡಿ, ಸೌಂಡ್ ನೋಡಿ ಹೆಂಗೆ ಬರ್ತದೆ, ಚೆನ್ನಾಗಿದೆ ಕೇಳೋದಕ್ಕೆ. ಇನ್ನು ಸಖತ್ತಾಗಿದೆ ಬನ್ನಿ. ಹಿಂಗೆ ಇದ್ರ ಮೇಲೆ ಇಲ್ಲಿ ನಡೀತಾ ಹಿಂಗೆ ಹೋಗ್ತಾ ಇದೀವಿ ನೋಡಿ, ಹಿಂಗೆ ಕಾಣಿಸ್ತಿದೆ ಇಲ್ಲಿ. ಹ್ಞೂ ನಮೋ ಶಿವ. ದೇವ್ರನ್ನ ನೋಡ್ಕೊಳ್ಳಿ ಸ್ನೇಹಿತರೆ. ಬಾಗ್ಲಾಕಿದ್ದಾರೆ, ಕಾಣಿಸ್ತಿದೆಯಾ? ದೇವ್ರನ್ನ ನೋಡ್ಕೊಳ್ಳಿ. ನಿಮ್ಮ ಕಷ್ಟಗಳೇನಿದ್ರೂ ದೇವ್ರನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಬೇಡ್ಕೊಳ್ಳಿ. ನಿಮ್ಮ ಕಷ್ಟಗಳು ದೇವ್ರ ಪರಿಹಾರ ಮಾಡುತ್ತಾರೆ. ಒಳ್ಳೆಯ ಸನ್ನಿಧಿ ಸ್ನೇಹಿತರೆ. ನೀವು ನೆಕ್ಸ್ಟ್ ಟೈಮ್ ಬಂದು ದೇವ್ರ ಕೃಪೆಗೆ ಪಾತ್ರರಾಗಿ ಅನ್ನೋದು ನನ್ನ ಬೈಕೆ ಸ್ನೇಹಿತರೆ. ಈ ದೇವಸ್ಥಾನದ ಮುಂಭಾಗದಲ್ಲಿ ಯಾವ ಥರ ಕಾಣಿಸ್ತಿದೆ ಅಂದ್ಬಿಟ್ಟು ನೋಡ್ಕೊಳ್ಳಿ, ಅದು ತೋರಿಸ್ತೀನಿ ಇಲ್ಲಿ. ಆಮೇಲೆ ಫಸ್ಟ್ ಇಲ್ಲಿ ನೋಡಿ, ಇಲ್ಲಿ ದೇವ್ರ ಮೇಲೆ ಫುಲ್ಲು ಬಂಡೆನೇ, ಬಂಡೆ ಕೆಳಗಡೆ ಇರುವಂಥ ದೇವರು. ಒಂದು ಚೆನ್ನಾಗಿದೆ, ವಾತಾವರಣನೂ ಚೆನ್ನಾಗಿದೆ. ಆಮೇಲೆ ಈ ಬಂಡೆ ಕೆಳಗೆ ಒಂದು ತಂಪಾಗಿದೆ. ಆಮೇಲೆ ಮುಂದ್ಗಡೆ ಯಾವ ಥರ ಕಾಣಿಸ್ತದೆ ಅಂದ್ಬಿಟ್ಟು ನಿಮ್ಗೆ ತೋರಿಸಿಲ್ಲ ಅಂದರೆ ಹಿಂಗೆ ನೋಡಿ, ಈ ಥರ ಇದೆ. ಯಾವ ಥರ ಕಾಣಿಸ್ತಿದೆಯಲ್ಲ, ಅದ್ಭುತವಾದ ಕ್ಷಣಗಳು ಸ್ನೇಹಿತರೆ. ಹಾಗೆಯೇ ಇಲ್ಲಿ ಮುಂದ್ಗಡೆ ಹೋಗೋದಕ್ಕೆ ದಾರಿ ಇದೆ. ಬನ್ನಿ, ಏನು ಹೊರಗಡೆ ಹೋಗಲು ದಾರಿ ಅಂತ ಹಾಕಿದ್ದಾರೆ. ಬನ್ನಿ ನಾವು ಹೊರಗಡೆ ಹೋಗೋಣ. ದೇವ್ರ ದರ್ಶನ ಆಯಿತು. ಆಮೇಲೆ ಇಲ್ಲಿ ಮೇಲೆ ಹೋಗೋದಕ್ಕೇನೋ ಒಂದು ಜಾಗ ಇದೆ ಸ್ನೇಹಿತರೆ. ಆ ಜಾಗ ಏನು ಅಂದ್ಬಿಟ್ಟು ನೋಡ್ಕೊಂಡ್ಬಿಡೋಣಲ್ವಾ? ಹಾಂ, ಅನ್ನದಾನ ಸೇವಾ ಕೌಂಟರ್. ಅನ್ನದಾನ ಸೇವಾ ಕೌಂಟ್ರಲ್ಲಿ ಯಾರೂ ಇಲ್ಲ. ಅನ್ನದಾನ ಸೇವಾ ಕೌಂಟರ್. ಅಮ್ಮನವರ ಸನ್ನಿಧಿಗೆ ಬಂದರೆ ಈ ಥರ ಇದೆ ನೋಡಿ ವ್ಯೂ. ಪರಿಸರ ಯಾವ ಥರ ಇದೆ ನೋಡಿ, ಪಕ್ಷಿಗಳ ಸೌಂಡು ಕೇಳೋದಕ್ಕೆ ಎಷ್ಟು ಇಂಪಾಗಿದೆ. ಆಮೇಲೆ ಈ ಬಂಡೆ ಮೇಲೆ ಹೋಗ್ಬೋದು ಅನ್ಕೊತೀನಿ, ನೋಡೋಣ, ಟ್ರೈ ಮಾಡ್ತೀನಿ. ಈ ಸೈಡ್ ದಾರಿ ಇದೆಯೇನೋ ಅಂದ್ಬಿಟ್ಟು. ಈ ಸೈಡ್ ಮೆಟ್ಲುಗಳಿದೆ, ಮೆಟ್ಲುಗಳ ದಾರಿಯಲ್ಲಿ ಹಿಂಗೆ ಇಳಿಬೇಕು. ಹಿಂಗೆ ಇಳಿತಾ ಹೋಗ್ಬೇಕು. ದಾರಿ ಹಿಂಗೆ ಮಾಡಿದ್ದಾರೆ. ಈ ಸೈಡೂ ಒಂದು ದಾರಿ ಇದೆ ಮೇಲೆ ಹೋಗೋದಕ್ಕೆ ಅನ್ಕೊತೀನಿ. ಬನ್ನಿ ಹಿಂಗೆ ಹೋಗೋಣ. ಇಲ್ಲಿ ಬಂದು ನಿಮಗೆ ಇಲ್ಲಿ ಫುಲ್ಲು ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅಂದರೆ ಚೆನ್ನಾಗಿರಲ್ವಲ್ಲ. ತಂಪಾಗಿದೆ. ಪಕ್ಷಿಗಳ ಸೌಂಡ್ ಬಿಟ್ಟು ಇನ್ನು ನನ್ನ ಸೌಂಡ್ ಬಿಟ್ಟು ಬೇರೆ ಏನಿಲ್ಲ ಸ್ನೇಹಿತರೆ. ಇಲ್ಲಿ ನೋಡಿ ಯಾವ ಥರ ಇದೆ. ಸ್ಟಾರ್ಟಿಂಗಲ್ಲಿ ದಾರಿನೇ ಇಲ್ಲ ಅನ್ನೋ ಥರ ಇತ್ತು ಮೇಲೆ ಹೋಗೋದಕ್ಕೆ. ಇಲ್ಲಿ ನೋಡ್ರಿ ಯಾವ ಥರ ಇದೆ ದಾರಿ, ಫುಲ್ಲು ವಿಶಾಲವಾಗಿದೆ. ಅಂದರೆ ಇಲ್ಲಿ ತುಂಬ ಜನ ಓಡಾಡ್ತಾ ಇರ್ತಾರೆ. ಇಲ್ಲಿ ಓಡಾಡ್ತಾ ಇದ್ದಾರೆ ಅಂದರೆ ನೇಚರ್ ನೋಡ್ಬೋದು ಅಂದ್ಕೊತೀನಿ, ನೇಚರ್ ನೋಡ್ಬೋದು, ಇಲ್ಲಾಂದರೆ ದೇವ್ರು ಇರ್ಬೋದು, ಎರಡರಲ್ಲಿ ಒಂದು. ಹೋಗೋಣ ಬನ್ನಿ ಹಂಗೆ.
ಹುತ್ತಗಳು ನೋಡ್ರಿ, ಇಲ್ಲಿ ಹುತ್ತ ನಾವು ಇರ್ಬೋದು ಅನ್ಕೊತೀನಿ. ಆಮೇಲೆ ಹಿಂಗೆ ಹೋಗೋಣ. ಬೆಳಗ್ಗೆನೆ ಬಂದ್ರಲ್ಲ, ಸೂರ್ಯೋದಯನ ನೋಡ್ತಾ ಚೆನ್ನಾಗಿದೆ. ಓ ವ್ಯೂ ಪಾಯಿಂಟ್ ಚೆನ್ನಾಗಿದೆ ವ್ಯೂ ನೋಡೋದಕ್ಕೆ. ಬೆಟ್ಟದ ತುದಿಗೆ ಬಂದರೆ ಇಲ್ಲೊಂದು ವ್ಯೂ ನೋಡ್ಬೋದು. ತೋರಿಸ್ಲಾ? ವ್ಯೂ ನೋಡ್ಕೊಂಡ್ಬಿಡ್ರಿ. ಈ ಥರ ಇದೆ ವ್ಯೂ. ನಮ್ಮ ತಮ್ಮ ಏನು ಹೇಳ್ತಿದ್ದಾನಂದರೆ, ವಿಡಿಯೋದಲ್ಲಿ ನೋಡೋದಕ್ಕಿಂತ ಲೈವ್ ಆಗಿ ನೋಡಿದ್ರೆ ಇರೋ ಎಕ್ಸ್ಪೀರಿಯನ್ಸು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾನೆ. ಅದು ನಿಜಾನೇ. ಯಾಕಂದರೆ ಮುಂದ್ಗಡೆ ಆ ಥರ ಇದೆ. ಪ್ರತಿ ಜಾಗದನ ನೀವು ಬಂದು ನೋಡಿದ್ರೆ ಅದರಲ್ಲಿರೋ ಮಜಾನೇ ಬೇರೆ. ನಾನು ಏನಕ್ಕೆ ಈ ವಿಡಿಯೋಗಳೆಲ್ಲ ಹಿಡಿದು ಹಾಕ್ತಾಯಿದ್ದೀನಿ ಅಂದರೆ, ನೀವು ನೆಕ್ಸ್ಟ್ ಯಾವಾಗಲಾದರೂ ಫ್ರೀ ಮಾಡ್ಕೊಂಡು ಈ ಸುಂದರವಾದ ಜಾಗಗಳನ್ನ ನೋಡಲಿ ಅಂದ್ಬಿಟ್ಟು. ನೋಡಿ ಯಾವ ಥರ ಬೀಳ್ತಾ ಇದೆ ಮಂಜು. ಈ ಸೈಡ್ ಸೂರ್ಯ, ಸೂರ್ಯನ ಮಂಜು, ಸೂರ್ಯನ ಮುಚ್ಕೊಳೋ ಥರ ಇರುವಂಥ ಮಂಜು ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು. ಇನ್ನು ಮುಂದ್ಗಡೆ ಒಂದು ದಾರಿ ಇದೆ, ಈ ಸೈಡು ತೋರಿಸ್ತೀನಿ ಅದೆಲ್ಲಿಗೆ ಹೋಗುತ್ತೆ ಅಂದ್ಬಿಟ್ಟು. ಬಟ್ ನೋಡಿ ಸುಂದರವಾದ ಒಂದು ಪರಿಸರ. ಈ ಥರ ಜಾಗದಲ್ಲಿ ಮನೆ ಕಟ್ಕೊಂಡು ಇದ್ಬಿಡೋಣ ಅನ್ನೋಷ್ಟು ಖುಷಿ ಆಗ್ತಾಯಿದೆ. ಒಂದು ಹತ್ರ ಶೀಟ್ ಹಾಕಿದ್ದಾರೆ. ಆ ಶೀಟು ಏನಕ್ಕೆ ಹಾಕಿದ್ದಾರೆ ಅಂತ ನೋಡೋಣ. ಅದೊಂದು ವ್ಯೂ ಪಾಯಿಂಟ್ ಏನಾನ ವ್ಯೂ ನೋಡಲಿ ಅಂದ್ಬಿಟ್ಟು ಏನಾದರೂ ಹಾಕಿದ್ದಾರೇನೋ ಅನಿಸ್ತಾ ಇದೆ. ಅದಕ್ಕೆ ಹೋಗ್ತಾ ಇದ್ದೀನಿ. ನೋಡಿ ಇಲ್ಲಿ ಈ ಥರ ಹೋಗ್ತಾ ಇರ್ಬೇಕಂದ್ರೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಹೋಗೋಣ ಬನ್ನಿ ಅಲ್ಲಿಗೆ. ನೋಡೋದಕ್ಕೆ ಅಂದ್ಬಿಟ್ಟು ಮಾಡಿದ್ದಾರೆ, ಬಟ್ ಪ್ರ ಅದೇನೋ ಪ್ರಾಬ್ಲಮಲ್ಲಿದೆ ಅಂದ್ಬಿಟ್ಟು ಒಂದು ಪ್ರಕಟಣೆ ಮಾಡಿದಾರಂತೆ. ಈ ಗೋಪುರದ ಮೇಲೆ ದುರಸ್ತಿಯಲ್ಲಿದ್ದು ವೀಕ್ಷಣೆ ಗೋಪುರದ ಮೇಲೆ ಹತ್ತುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ ಅಂತ ಹಾಕಿದ್ದಾರೆ. ನೋಡಿ ಗೇಟು ಹಾಕ್ಬಿಟ್ಟಿದ್ದಾರೆ. ಇಲ್ಲಂದಿದ್ರೆ ಈ ಮೇಲೆ ಹೋಗ್ಬೋದಾಗಿತ್ತು, ಮೇಲೆ ಹೋಗ್ಬಿಟ್ಟು ಈ ವ್ಯೂನ ತೋರಿಸೋಂಥ ಪ್ರಯತ್ನ ಮಾಡ್ಬೋದಾಗಿತ್ತು. ಏನು ಮಾಡೋಕ್ಕಾಗಲ್ಲ. ಏನು ಹಾಕಿದಾರೋ ಅದನ್ನ ನಾವು ಪಾಲನೆ ಮಾಡಿಲ್ಲ ಅಂದರೆ ನಮಗೆ ರಿಸ್ಕು ಇದ್ದಂಗೆ. ಬನ್ನಿ ಇನ್ನೂ ಏನೇನು ಕಾಣಿಸುತ್ತೋ ನೋಡೋಣ. ಮೇಲೆ ಬೆಟ್ಟದ ಮೇಲೆ ಬಂದಾಗ ಒಂದು ಸೂಪರಾಗಿರೋ ಜಾಗ ಕಾಣಿಸ್ತು. ಹಾಗೇನೆ ಹುಡ್ಕೊಂಡು ಏನಂತ ಬಂದಾಗ ಈ ಕೆಳ ಈ ಬೆಟ್ಟದ ಕೆಳಗೆ ದೇವ್ರು ಇರ್ಬೋದು ಅನ್ಕೊತೀನಿ ಆ ಥರ ಜಾಗದಲ್ಲಿ. ವಾವ್, ಸಕ್ಕತ್ತಾಗಿದೆ ಸ್ನೇಹಿತರೆ ವ್ಯೂ ಮಾತ್ರ. ಇಲ್ಲಿ ತೋರಿಸ್ತೀನಿ ವ್ಯೂ. ಓ, ಈ ಬೆಟ್ಟದ ಕೆಳಗಡೆನೇ ದೇವ್ರು ಇರೋದು ನೋಡಿ, ಯಾವ ಥರ ಇದೆ ಅಂದ್ಬಿಟ್ಟು ವ್ಯೂ ನೋಡ್ಕೊಳ್ಳಿ. ಸೂರ್ಯ ಪರಮಾತ್ಮ ಅಲ್ಲಿ ಚೆನ್ನಾಗಿದೆ ವ್ಯೂ. ಸ್ನೇಹಿತರೆ, ದೇವಸ್ಥಾನದ ಪಕ್ಕದಲ್ಲಿ ಹೋಗಿ, ದೇವಸ್ಥಾನದ ಹಿಂಭಾಗ ಹಿಂದ್ಗಡೆಯಿಂದ ಹೋಗಿ ಫುಲ್ಲು ರೌಂಡ್ ಹೊಡ್ಕೊಂಡು ದೇವಸ್ಥಾನದ ಕೆಳಗೇನೆ ಬಂದ್ಬಿಡ್ಬೋದು. ಚೆನ್ನಾಗಿತ್ತು ಒಂದು ಎಕ್ಸ್ಪೀರಿಯನ್ಸ್ ಇಲ್ಲಿ. ದೇವ್ರ ದರ್ಶನ ಮಾಡ್ಕೊಂಡು ಫುಲ್ಲು ರೌಂಡ್ ಹೊಡ್ಕೊಂಡು ಬರ್ಬೋದು, ರೌಂಡ್ ಹೊಡ್ಕೊಂಡು ಬರ್ಬೋದು. ಇಷ್ಟ ಆದವ್ರು ರೌಂಡ್ ಹೊಡಿಬೋದು, ಇಲ್ಲಾಂದರೆ ಇಷ್ಟ ಕೆಲವ್ರಿಗೆ ನಡೆಯೋಕ್ಕಾಗಲ್ಲ ಅನ್ನೋರು ಹಾಗೆ ಆರಾಮಾಗಿ ದೇವ್ರ ದರ್ಶನ ಮಾಡ್ಕೊಂಡು ಕೆಳಗೇನೆ ಇಳಿಬೋದು. ಎರಡು ದಾರಿನೂ ಇದೆ, ಚಾಯ್ಸ್ ನಿಮ್ಮದೇ. ನೇಚರ್ ನೋಡ್ಬೇಕಂದ ಅಂದವರು ಹಿಂದೆ ಹೋಗೋದು, ನೇಚರ್ ನೋಡೋಕ್ಕಾಗಲ್ಲ ದೇವ್ರ ದರ್ಶನ ಸಾಕಂದವರು ಹಾಗೇನೆ ದೇವ್ರ ದರ್ಶನ ಮಾಡ್ಕೊಂಡು ಕೆಳಗೆ ಇಳಿಬೋದು. ಚೆನ್ನಾಗಿದೆ ನೋಡಿ. ಇವಾಗ ಬಂದ್ಬಿಟ್ಟೆ, ತೋರಿಸ್ತೀನಿ ನೋಡ್ಕೊಳ್ಳಿ. ದೇವ್ರ ದರ್ಶನ ಮಾಡ್ಕೊಂಡು ಹೋಗಿದ್ದು ಹಿಂಗೆ, ದೇವ್ರ ದರ್ಶನ ಮಾಡ್ಕೊಂಡು ಇಳಿದಿದ್ದು ಇಳ್ಕೊಂಡು ಬಂದಿದ್ದು ದಾರಿ ಹಿಂಗೆ ಅಷ್ಟೇ. ಆಮೇಲೆ ಪ್ರತಿ ವಿಡಿಯೋದಂತೆ ಇನ್ನು ಹೊಸ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ, ನಿಮಗೋಸ್ಕರ ಹೊಸ ವಿಡಿಯೋ ಕಾ ಹಾಕೇ ಹಾಕ್ತೀನಿ ಸ್ನೇಹಿತರೆ. ಇಡೀ ದೇಶದಲ್ಲಿರೋ ವಿಡಿಯೋಗಳು ಒಳ್ಳೆಯ ಕ್ಷೇತ್ರಗಳನ್ನ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ, ನೋಡೋಂಥ ಪ್ರಯತ್ನ ಮಾಡಿ. ಜೈ ಶ್ರೀರಾಮ್.